ಯಾವ ಬಟ್ಟೆಯನ್ನು ತಗೊಳ್ಳಿ, ಕೆ ಜಿ ಲೆಕ್ಕದಲ್ಲಿ ಮಾರಾಟಕ್ಕೆ ಬಂದಿದೆ.
ಸಾರ್ವಜನಿಕ ಇದೊಂದು ಸುವರ್ಣ ಅವಕಾಶ.
ತುಂಬ ಚೆನ್ನಾಗಿದೆ ಬಟ್ಟೆ, ಒಳ್ಳೆ ಚಾಯ್ಸಸ್ ಇದೆ.
chikkamagaluru ಜನತೆಗೆ ಇದೊಂದು ಸಂತಸದ ಸುದ್ದಿ. ನಿಮ್ಮ ಮನೆಯನ್ನು ಇನ್ನಷ್ಟು ಸುಂದರಗೊಳಿಸುವ ಆಸೆ ಹೊಂದಿದ್ದೀರಾ? ಹಾಗಾದರೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ರಾಯಲ್ ಓಕ್ ಫರ್ನಿಚರ್, ಕೆಎಂ ರಸ್ತೆ, ಎಪಿಎಂಸಿ ಮುಂಭಾಗ, chikkamagaluru. ನಮ್ಮಲ್ಲಿ ಮಲೇಷಿಯಾ, ಅಮೆರಿಕ, ಇಟಲಿಯಿಂದ ಆಮದು ಮಾಡಿದ ಫರ್ನಿಚರ್ಸ್ಗಳು, ವಿವಿಧ ಮಾದರಿಯ ಅತ್ಯಾಕರ್ಷಕ ರೀತಿಯ ನಿಮ್ಮ ಮನ ಒಪ್ಪುವಂತಹ ವಿವಿಧ ಬಗೆಯ ಸೋಫಾ ಸೆಟ್ಗಳು, ರೆಸಿಲಿನರ್ ಚೇರ್, ಡೈನಿಂಗ್ ಟೇಬಲ್, ವಿವಿಧ ಮಾದರಿಯ ಬೆಡ್ ಮತ್ತು ಮಂಚ, ಆಫೀಸ್ ಮತ್ತು ಸ್ಟಡಿ ಟೇಬಲ್ಗಳು, ಮ್ಯಾಟ್ರಸಸ್, ಆಫೀಸ್ ಸೇರಿದಂತೆ ವಿವಿಧ ಶೈಲಿಯ ಚೇರ್, ಸೆಂಟರ್ ಟೇಬಲ್, ವಾರ್ಡ್ರೋಬ್ಸ್, ಮನೆ ಸುಂದರವಾಗಿ ಕಾಣಲು ಬಳಸುವ ವಿವಿಧ ರೀತಿಯ home decor, outdoor chairs, table ಮತ್ತು ಡ್ರೆಸ್ಸಿಂಗ್ ಟೇಬಲ್ಗಳು, ಶೋ ರ್ಯಾಕ್, ಬುಕ್ ಶೆಲ್ಫ್ಸ್ ಹಾಗೂ ಫರ್ನಿಶಿಂಗ್, ವಿವಿಧ ಬಗೆಯ ಗಿಫ್ಟ್ ಐಟಂಗಳು ಸೇರಿದಂತೆ ನಿಮ್ಮ ಮನೆಯನ್ನು ಸುಂದರಗೊಳಿಸುವ ಎಲ್ಲಾ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ಶೇಕಡ ಎಪ್ಪತ್ತರಷ್ಟು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಈ ಅವಕಾಶ ಮಿಸ್ ಮಾಡಿಕೊಳ್ಳಬೇಡಿ. ಇಂದೇ ಭೇಟಿ ಕೊಡಿ ರಾಯಲ್ ಓಕ್ ಫರ್ನಿಚರ್ಸ್, ಎಪಿಎಂಸಿ ಮುಂಭಾಗ, ಮಂಜುಶ್ರೀ ಬಿಲ್ಡಿಂಗ್, ಎಂ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ mobile nine one four eight three three four two eight six, phone zero eight two zero two zero one zero six seven five.
Chikkamagaluru taluk Vastare ಹೋಬಳಿ ಆಣೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಳ್ಳೋರೆ ಗ್ರಾಮದಲ್ಲಿ ಸುಮಾರು ಅರವತ್ತು ಪರಿಶಿಷ್ಟ ಜಾತಿಗಳ ಕುಟುಂಬವಿದ್ದು, ಆಣೂರು ಗ್ರಾಮದ ಸರ್ವೆ ನಂಬರ್ ಇನ್ನೂರ ಅರವತ್ತೊಂದರಲ್ಲಿ ಹಲವಾರು ವರ್ಷಗಳಿಂದ ಸ್ಮಶಾನದ ಉದ್ದೇಶಕ್ಕಾಗಿ ಒಂದು ಎಕರೆ ಜಾಗದಲ್ಲಿ ಶವ ಸಂಸ್ಕಾರ ಮಾಡುತ್ತಿದ್ದೇವೆ. ಆದರೆ ಈವರೆಗೂ ಪಹಣಿಯಲ್ಲಿ ದಾಖಲೆಯಾಗಿಲ್ಲ. ಆದ್ದರಿಂದ ಈ ಒಂದು ಎಕರೆ ಜಾಗವನ್ನ ಸರ್ವೆ ಮಾಡಿಸಿ ಪಹಣಿಯಲ್ಲಿ ನಮೂದಿಸಿ ಮಂಜೂರು ಮಾಡಿಸಿಕೊಡಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿ ತಹಶೀಲ್ದಾರ್ ರೇಷ್ಮಾ ಶೆಟ್ಟಿಯವರಿಗೆ ಮನವಿ ಸಲ್ಲಿಸಲಾಯಿತು. ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯರಾದ ಹುಣಸೆಮಕ್ಕಿ ಲಕ್ಷ್ಮಣ್ ಅವರು ಮಾತನಾಡಿ, ಈ ಕೂಡಲೇ ಈ ಜಾಗವನ್ನ ಸರ್ವೆ ಮಾಡಿಸಿ ಪಹಣಿಯಲ್ಲಿ ನಮೂದಿಸಿ ಮಂಜೂರು ಮಾಡಿಸಿಕೊಡಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಎಲ್ಲ ನಮ್ಮ ಮಹಿಳೆಯರ ಆದಿಯಾಗಿವೆ ಆಣೂರು ಗ್ರಾಮ ಪಂಚಾಯಿತಿ ಮುಳ್ಳೋರೆ ಗ್ರಾಮದವರು, ನಮ್ಮ ಎಲ್ಲ ನಮ್ಮ ಪರಿಶಿಷ್ಟ ಜಾತಿಯ ಸಮುದಾಯದವರು ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೈಂಟಿ ಫೋರ್ ಸಿ ಹಕ್ಕುಪತ್ರವನ್ನು ಕೊಡಬೇಕು ಅಂತೇಳಿ ತಹಸೀಲ್ದಾರಿಗೆ ನಾವು ಮನವಿನ ಕೊಟ್ಟಿದ್ದು.
ಇದುವರೆಗೂ ಕೂಡ ಹಕ್ಕುಪತ್ರ ನಮಗೆ ಸಿಕ್ಕಿಲ್ಲ. ನೈಂಟಿ ಫೋರ್ ಸಿ ಒಳಗಡೆ ಪೆಂಡಿಂಗ್ ಇದೆ, ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಜನ ಪೆಂಡಿಂಗ್ ಇದೆ. ಇಲ್ಲಿ ಕೇಳಿದಾಗ ಅದು ಫಾರೆಸ್ಟ್ ಇಲಾಖೆ ಕಳಿಸ್ಕೊಟ್ಟಿದ್ವಿ ಅಂತ ಕೂಡ ನಮಗೆ ಈಗಾಗಲೇ ಅವರು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಮತ್ತು ಇವರು ತಲತಲಾಂತರ ವರ್ಷಗಳ ಕಾಲ ಸ್ಮಶಾನವನ್ನು ಕೂಡ ಅನುಭವಿಸ್ಕೊಂಡು ಬರ್ತಾ ಇದ್ದಾರೆ. ಅದರಲ್ಲಿ ಸರ್ಕಾರಿ ದಾಖಲೆಯಲ್ಲಿ ಅವರಿಗೆ ಸ್ಮಶಾನ ದಾಖಲೆ ಇಲ್ಲ. ಹಾಗಾಗಿ ಮಾನ್ಯ ತಹಸೀಲ್ದಾರ್ ಮೇಡಮ್ ಅವ್ರನ್ನ ನಾನು ಭೇಟಿ ಮಾಡಿದ್ದು ಮತ್ತು ಉಪಗ್ರಾಮಗಳ ಹಾಗೆ ಉಪ ನಮ್ಮದು ರೆವಿನ್ಯೂ ವಿಲೇಜು ಆಣೂರು ಉಪಗ್ರಾಮವಾಗಿ ನೀವು ಮುಳ್ಳೋರೆ ಮತ್ತು ಕೆಸರಿಕೆಯನ್ನು ಸೇರ್ಪಡೆ ಮಾಡಬೇಕು ಅಂತ ಹೇಳಿ ನಾವು ಮನವಿನ ಕೂಡ ಕೊಟ್ಟಿದ್ವಿ.
ಆಣೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದಂತಹ ಮುಳೆ ಮುಳವಾರೆ ಗ್ರಾಮದ ಮಹಿಳೆ. ನಮ್ಮ ಮುಳವಾರೆ ಗ್ರಾಮದಲ್ಲಿ ಸತತವಾಗಿ ಒಂದು ನೂರೈವತ್ತು ವರ್ಷಗಳ ಹಿಂದಿನ ಕಾಲದಿಂದನೂ ವಾಸ ಮಾಡ್ಕೊ ಬರ್ತಾ ಇದ್ದಾರೆ ಆ ಗ್ರಾಮದಲ್ಲಿ. ಆಗ ಆಗಿಂದ ಈಗಿನವರೆಗೂ ಹಕ್ಕುಪತ್ರ ಸಿಕ್ಕಿಲ್ಲ. ನಮ್ಮ ಗ್ರಾಮದವರು ಯಥೇಚ್ಛವಾಗಿ ಸ್ವಲ್ಪ ಜನ ಮಾತ್ರ ನೈಂಟಿ ಫೋರ್ ಸಿಗೆ ಅರ್ಜಿಯನ್ನು ಹಾಕಿರ್ತಾರೆ. ಆ ಅರ್ಜಿ ಹಾಕಿದಾಗ ಅವ್ರಿಗೆ ಇನ್ನೂ ಹಕ್ಕುಪತ್ರ ಬಂದಿರೋದಿಲ್ಲ. ಹಾಗಾಗಿ ಈಗ ಡಿ ಎಫ್ ಆಫೀಸಿಗೆ ಕಳಿಸಿದ್ದೀವಿ ಅಂತ ತಹಶೀಲ್ದಾರು ನಮಗೆ ಹೇಳಿದ್ದಾರೆ. ಹಾಗಾಗಿ ಈಗ ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಲ್ಲರಿಗೂ ಹೇಳೋದಷ್ಟೇ, ಯಾಕಂದರೆ ನಾವು ದಲಿತರು, ನಾವು ಕೂಲಿ ಕಾರ್ಮಿಕರು, ಅದರಿಂದಾಗಿ ನಾವು ಪದೇ ಪದೇ ಆ ಕಡೆ ಈ ಕಡೆ ಅಲ್ದಾಡ್ತಿರ್ತಕ್ಕಂಥ ಪರಿಸ್ಥಿತಿಲಿ ನಾವು ಇರೋದಿಲ್ಲ. ನಾವು ದುಡಿಮೆಗೆ ಹೋಗಲೇಬೇಕಾಗುತ್ತೆ. ಅದಕ್ಕೋಸ್ಕರ ಅಧಿಕಾರಿಗಳ ಹತ್ರ ಕೇಳ್ಕೊಳ್ಳೋದು ಇಷ್ಟೇ, ನಮಗೆ ನಮ್ಮ ಎಲ್ಲ ಗ್ರಾಮದ ಎಲ್ಲ ಮನೆಗಳಿಗೂ ಸಹ ಹಕ್ಕುಪತ್ರವನ್ನು ಕೊಡ್ಬೇಕಂತೇಳಿ ಕೇಳ್ಕೊಳ್ತಿದ್ದೀವಿ. ಯಾಕಂದ್ರೆ.
ಮುಳ್ಳುವಾರ ಗ್ರಾಮದಲ್ಲಿ ಈಗಾಗಲೇ ಎರಡು ಮೂರು ಬಾರಿ ತಹಸೀಲ್ದಾರ್ ಹತ್ರ ಬಂದು ಅರ್ಜಿ ಕೊಟ್ಟಿದ್ವಿ. ನೈಂಟಿ ಪರ್ಸೆಂಟ್ ಅರ್ಜಿ ಹಾಕಿದ್ವಿ. ಆದರೂ ಕೂಡ ಅವರು ಯಾವುದೇ ರೀತಿ ರೆಸ್ಪಾನ್ಸ್ ಮಾಡಿಲ್ಲ. ಇವತ್ತು ಕೂಡ ಲಕ್ಷ್ಮಣ್ ಕೋ ಲಕ್ಷ್ಮಣ್ ಅವರನ್ನು ಭೇಟಿ ಮಾಡಿ ಎಲ್ಲರನ್ನೂ ಅರ್ಜಿಯನ್ನು ಕೊಟ್ಟಿದ್ದೀವಿ. ಅದೇ ಅದೇ ರೀತಿ ಕೆಲವರು ನೈಂಟಿ ಪರ್ಸೆಂಟ್ ಅರ್ಜಿ ಹಾಕೋ ಕಾರಣ ಏನಪ್ಪ ಅಂದರೆ, ಅವರಿಗೆ ಕೆಲವರಿಗೂ ಗೊತ್ತಾಗದೇ ಇರೋ ಕಾರಣದಿಂದ ಈಗ ಅರ್ಜಿ ಹಾಕಿಲ್ಲ. ಈಗ ನೈಂಟಿ ಪರ್ಸೆಂಟ್ ಏನು ಅರ್ಜಿ ಹಾಕಿದರೆ ಅದರ ಜೊತೆಗೆ ಅರ್ಜಿ ಹಾಕ್ತಾ ಇಲ್ದಿರತಕ್ಕಂಥ ಜನಗಳಿಗೆ ಇದಕ್ಕೆ ಕನಿಷ್ಠ ಅಂದರೆ ನಲವತ್ತರಿಂದ ಅರವತ್ತು ಮನೆಗಳಿದ್ದರಿಂದ ಎಲ್ಲರಿಗೂ ಅನುಕೂಲ ಆಗೋ ರೀತಿಯಾಗಿ ಹಕ್ಕುಪತ್ರವನ್ನು ಕೊಡಬೇಕಾಗಿ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಮುಳ್ಳೋರೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. chikkamagaluru ಜಿಲ್ಲಾ ಆಸ್ಪತ್ರೆಗೆ ನೂತನವಾಗಿ ಜಿಲ್ಲಾ ಸರ್ಜನ್ ಆಗಿ ಅಧಿಕಾರ ಸ್ವೀಕರಿಸಿರುವ ಚಂದ್ರಶೇಖರ್ ಅವರಿಗೆ ಕನ್ನಡ ಸೇನೆ ವತಿಯಿಂದ ಹೂಗುಚ್ಛ ನೀಡಿ ಅಭಿನಂದಿಸಲಾಯಿತು.
ದೇವರು ಒಳ್ಳೇದ್ ಮಾಡ್ಲಿ, ಒಳ್ಳೆ ಕೆಲಸ ಮಾಡಿ.
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ ಅವರು ಮಾತನಾಡಿ, ಈ ಆಸ್ಪತ್ರೆಗೆ ಬರುವವರು ಬಡವರೇ ಆಗಿದ್ದು, ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಉತ್ತಮ ಗುಣಮಟ್ಟದ ಚಿಕಿತ್ಸೆ ಹಾಗೂ ಔಷಧಿಗಳನ್ನು ನೀಡಿ ಎಂದು ಮಾತನಾಡಿದರು.
ಅವರೇ ನಮ್ಮ ಲಕ್ಷ್ಮಣರು ಹೇಳಂಗೆ ಒಂದು ಈ ಅಧಿಕಾರ ಸ್ವೀಕಾರ ಮಾಡಿದಂತ ಬಂದು ಅವರಿಗೆ ಗೌರವ ಕೊಟ್ಟು, ಮತ್ತೆ ಯಾಕೆ ಅಂತಂದ್ರೆ ಕೆಲವು ಈ ಡಾಕ್ಟರ್ಗಳು ಸ್ವಲ್ಪ ಕಡಿಮೆ ಇರೋದ್ರಿಂದ ಜಾಸ್ತಿ ಜನ ಇರ್ತಾರೆ, ಬಂದು ಬೇರೆ ಸಾರ್ವಜನಿಕ ಗಲಾಟೆ ಮಾಡೋದಾಗ್ಲಿ ಅಂಥವಕ್ಕೆಲ್ಲ ಅವಕಾಶ ಕೊಡಬಾರ್ದು. ನಾವು ನಿಮ್ಮ ಜೊತೆಗಿರ್ತೀವಿ, ಯಾವುದೇ ಕಾರಣಕ್ಕೂ ಎದೆಗುದ್ದಬೇಡಿ, ಎದೆಗುಂದಲೇ ನಮ್ಮ ಜನರಿಗೆ ಕೆಲಸ ಮಾಡ್ಕೊಂಡು ಹೋಗ್ಲಿ. ಯಾವುದೇ ಸಮಸ್ಯೆ ಇದ್ರೆ ನಮಗೆ ತಿಳಿಸಿ, ನಾವು ನಿಜವಾಗ್ಲೂ ನಿಮ್ಮ ಪರವಾಗಿ ಜಿಲ್ಲಾಡಳಿತ ಆಗಲಿ ಜಿಲ್ಲಾ ಉಸ್ತುವಾರಿ ಆಗಲಿ ಗಮನ ಸೆಳೆದು ಆ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ಕೊಡ್ತೀವಿ. ಯಾಕೆಂತಂದ್ರೆ ಈಗಾಗಲೇ ಹಿಂದೆ ಮೆಡಿಕಲ್ ಕಾಲೇಜಿಗಾಗಿರ್ಬೋದು, ಇಡೀ ನಮ್ಮೆಲ್ಲ ಐವತ್ತೆರಡು ಸಂಘಟನೆ ಕಟ್ಟಿ ಅವ್ರನ್ನೆಲ್ಲ ಸಭೆ ಸೇರಿಸಿ ಅದರಿಂದ ಇವತ್ತು ಮೆಡಿಕಲ್ ಕಾಲೇಜ್ ತಂದಿದ್ದೀವಿ. ಮತ್ತೆ ಈ ಒಂದು ಬಿಲ್ಡಿಂಗ್ ಆದರೂ ಅದು ಓಪನ್ ಆಗಿರಲಿಲ್ಲ. ಅದನ್ನು ನಾನು ಎಮ್ ಎಲ್ ಎ ಅವರಿಗೆ ನಾವು ಲಕ್ಷ್ಮಣ ಕೂತ್ಕೊಂಡು ಇನ್ನು ವಾರದಲ್ಲಿ ಮಾಡಲಿಲ್ಲ ಅಂದ್ರೆ ನಾವು ಮಾಡ್ತೀವಿ ಅನ್ನೋ ಹೊತ್ತಿಗೆ ಇಲ್ಲೆಲ್ಲ ಬೇಡ ಅಂತೇಳಿ ಅದನ್ನು ದಿಢೀರ್ನ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ.
ಕನ್ನಡ ಸೇನೆ ವಕ್ತಾರರಾದ ಹುಣಸೆಮಕ್ಕಿ ಲಕ್ಷ್ಮಣ್ ಅವರು ಮಾತನಾಡಿ, ಈ ಆಸ್ಪತ್ರೆಗೆ ಬರುವ ಹೆಚ್ಚು ರೋಗಿಗಳು ಬಡವರು, ಕೂಲಿ ಕಾರ್ಮಿಕರೇ ಆಗಿದ್ದು, ಇವರಿಗೆ ಉತ್ತಮ ಗುಣಮಟ್ಟದ ಚಿಕಿತ್ಸೆ ಹಾಗೂ ಸೇವೆ ಸಿಗುವಂತೆ ಕಾರ್ಯನಿರ್ವಹಿಸಿ ಎಂದು ಹೇಳಿದರು.
ಇವತ್ತೇನು ಕನ್ನಡ ಸೇನೆ ವತಿಯಿಂದ ಇವತ್ತು ನಮಗೆ ಪ್ರಥಮ ಅಲ್ಲ, ಯಾವುದೇ ಅಧಿಕಾರಿಗಳು ಜಿಲ್ಲೆಗೆ ಬಂದರೂ ಕೂಡ, ಯಾವುದೇ ಡಿಪಾರ್ಟ್ಮೆಂಟಿಗೆ ಬಂದರೆ ಮತ್ತು ಯಾವುದೇ ರಾಜಕಾರಣಿಗಳು ಕೂಡ ಅವರ ಅಧಿಕಾರ ವಹಿಸ್ಕೊಂಡಾಗ ನಾವು ನಿರಂತರವಾಗಿ ಇವತ್ತು ಕನ್ನಡ ಸೇನೆ ವತಿಯಿಂದ ಏನು ನಮ್ಮ ಚಂದ್ರಶೇಖರ್ ಸರ್ ಅವರು ಇವತ್ತು ಡಿ ಎಸ್ ಆಗಿ ಅವರು ಅಧಿಕಾರನ ವಹಿಸ್ಕೊಂಡಿದ್ದಾರೆ, ಚಾರ್ಜನ್ನು ತಗೊಂಡಿದ್ದಾರೆ. ಅದಕ್ಕೆ ನಾವು ಅವರಿಗೆ ಕನ್ನಡ ಸೇನೆ ವತಿಯಿಂದ ಒಂದು ಅಭಿನಂದನೆ ಸಲ್ಲಿಸಬೇಕು ಅಂತೇಳಿ ಬಂದಿದ್ದೀವಿ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಒಳ್ಳೆಯ ಕೆಲಸನ ಮಾಡಲಿ ಅಂತ ಹೇಳ್ತಾ ತಮ್ಮೆಲ್ಲ ನಮ್ಮೆಲ್ಲರ ಕನ್ನಡ ಸೇನೆಯ ಸಹಕಾರ ನಿರಂತರವಾಗಿ ಈ ಒಂದು ಈ ಸರ್ಕಾರಿ ಆಸ್ಪತ್ರೆಯ ಡೆವಲಪ್ಮೆಂಟಿಗೋಸ್ಕರ ನಿರಂತರವಾಗಿರುತ್ತೆ.
ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರು ಹಾಗೂ Bhumika TV ಸಂಸ್ಥಾಪಕರಾದ ಅನಿಲ್ ಆನಂದ್ ಅವರು ಮಾತನಾಡಿ, ರೋಗಿಗಳಿಗೆ ಉತ್ತಮ ಗುಣಮಟ್ಟದ ಚಿಕಿತ್ಸೆ ನೀಡುವುದರ ಜೊತೆಗೆ ಸ್ವಚ್ಛತೆಗೂ ಕೂಡ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದರು.
ಚೆನ್ನಾಗಿದೆ ಹಾಸ್ಪಿಟ್ಲ್ಗಳು, ಎಲ್ಲ ರೀತಿಯಲ್ಲೂ ಸ್ವಚ್ಛತೆ ಎಲ್ಲದಕ್ಕೂ ಚೆನ್ನಾಗಿದೆ. ಇದೇ ನಿಟ್ಟಿನಲ್ಲಿ ಸ್ವಚ್ಛತೆ ಮತ್ತು ಸ್ವಲ್ಪ ಡಾಕ್ಟರ್ ಮತ್ತು ಸ್ಟಾಫ್ಗಳಿಗೆ ಸಣ್ಣ ಪುಟ್ಟ ಕಂಪ್ಲೇಂಟ್ಗಳಿದೆ, ಅದನ್ನು ನೀವು ನಿರ್ದಾಕ್ಷಿಣ್ಯವಾಗಿ, ಯಾಕಂದರೆ ಇದು ನಿಮ್ಮ ಮನೆ ಕೆಲಸ ಮಾಡ್ತಾ ಇಲ್ಲ, ಸಾರ್ವಜನಿಕ ಕೆಲಸ, ಹಾಗಾಗಿ ಅವ್ರ ಹಾಗಾಗಿ ಹಾಗಾಗಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಂಡು ಕಟ್ಟುನಿಟ್ಟಾಗಿ ಒಂದು ಮಾಡೋಂಥ ಮಟ್ಟದಲ್ಲಿ ಆಗಲಿ ಸರ್, ಒಳ್ಳೇದಾಗಲಿ.
ಅಲ್ಲ, ಮನೆ ಕೆಲಸ ಅನ್ಕಂಡೆ ಮಾಡ್ಬೇಕು.
ನಿಮ್ಮ ಇದರಲ್ಲಿ ಇನ್ನೂ ಹೆಚ್ಚಿನ ಯಶಸ್ಸು ಸಿಗಲಿ, ನಮ್ಮ ಸಾರ್ವಜನಿಕರಿಗೆ ಒಳ್ಳೆ ಆರೋಗ್ಯ ಇದು ಸಿಗಲಿ ಅಂತ ಆಶಿಸ್ತೀನಿ.
ಜಿಲ್ಲಾ ಸರ್ಜನ್ ಡಾಕ್ಟರ್ ಚಂದ್ರಶೇಖರ್ ಅವರು ಮಾತನಾಡಿ, ಯಾವುದೇ ಹುದ್ದೆಯನ್ನ ಅಲಂಕರಿಸಿದ ಮಾತ್ರಕ್ಕೆ ಅದು ಸಾಧನೆಯಲ್ಲ. ಈ ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಉತ್ತಮ ಗುಣಮಟ್ಟದ ಚಿಕಿತ್ಸೆ ನೀಡಿ ಅವರ ಜೀವಗಳನ್ನು ರಕ್ಷಿಸುವುದು ನನ್ನ ಕಾರ್ಯ ಎಂದರು.
ಸರ್ಕಾರದಲ್ಲಿ ಮ್ಯಾಕ್ಸಿಮಮ್ ಆದಷ್ಟು ಅವೈಲೇಬಲ್ ಮಾಡಿರ್ತಾರೆ. ಬಟ್ ಎಲ್ಲ ನೂರಕ್ಕೆ ನೂರು ಇವತ್ತು ಸೈನ್ಸು ವಿಜ್ಞಾನ ಯಾವ ಮಟ್ಟಿಗೆ ಮುಂದುವರಿತಾ ಇದೆ ಅಥವಾ ಮುಂದುವರೆದಿದೆ ಅಂದರೆ, ಪ್ರತಿ ದಿನ ಅಥವಾ ಪ್ರತಿ ಒಂದು ವಾರಕ್ಕೊಮ್ಮೆನಾದ್ರು ಹೊಸ ಹೊಸ ಒಂದು ಆವಿಷ್ಕಾರಗಳಾಗ್ತಾ ಇದೆ. ಅದು ಔಷಧಿಗಳೆಲ್ಲ ಉತ್ಪತ್ತಿ ಆಗ್ಬಿಟ್ಟು ಮಾರ್ಕೆಟಿಗೆ ಬರ್ತಾ ಇದೆ. ಅದೆಲ್ಲ ನಮ್ಮ ಗೌರ್ಮೆಂಟಿಗೆ ಬರೋಕ್ಕೆ ಕಾಲಕ್ರಮೇಣ ಬರುತ್ತೆ. ಬಟ್ ನಾವೇನಾದ್ರು ಪೇಷಂಟ್ಗೆ ಅದು ತುಂಬಾನೇ ಅವಶ್ಯಕತೆ ಇದೆ ಬಂದಾಗ ನಾವು ಕಾಂಪ್ರಮೈಸ್ ಆಗಕ್ಕಾಗಲ್ಲ. ಟ್ರೀಟ್ಮೆಂಟ್ ಮಾಡೋ ವೈದ್ಯರು ನಾವು ಯಾವುದು ಅದು ಎಫೆಕ್ಟಿವ್ ಆಗಿದೆ ಅಂತ ಕೊಡ್ಲೇಬೇಕಾಗುತ್ತೆ ಅನಿವಾರ್ಯ ಸಂದರ್ಭಗಳಲ್ಲಿ. ಹಂಗಂತ ಯಾವಾಗಲೂ ಅಂತಲ್ಲ.
ಸೊ ಹಂಗಿದ್ದಾಗ ನಾವು ಏನು ಅವೈಲೇಬಲ್ ಇದೆ ಬೆಸ್ಟ್ ಟ್ರೀಟ್ಮೆಂಟು, ಅದನ್ನು ನಾವು ಸಾರ್ವಜನಿಕರಿಗೆ ಕೊಡೋದು ನಮ್ಮ ಜವಾಬ್ದಾರಿ. ಅಂಥ ಟೈಮಲ್ಲಿ ಕೆಲವು ಟೈಮ್ ಏನಾಗುತ್ತೆ, ಕೊಡಲೇಬೇಕಾದಂಥ ಸಂದರ್ಭದಲ್ಲಿ ಲೋಕಲ್ ಪರ್ಚೇಸ್ ಅಂತಲೂ ಮಾಡೋದಿದೆ. ಅವಕ್ಕೆಲ್ಲ ಇದಿದೆ. ಯಾಕೆಂದರೆ ಎಲ್ಲರೂ ಬರ್ಸೋಕ್ಕಾಗೋದಿಲ್ಲ ಮೆಡಿಸನ್ನ, ಲೋಕಲ್ ಪರ್ಚೇಸ್ ಮುಖಾಂತರ ಆಗಲಿ ಮಾಡೋಕ್ಕೆ ಎಲ್ಲ ಒಂದು ಏನಂದರೆ ಯಾರಿಗೂ ಹೊರೆಯಾಗದಿರೋ ರೀತಿಯಲ್ಲಿ ಬಡವರಿಗೆ ಮಾಡೋಂಥ ಒಂದು ವ್ಯವಸ್ಥೆ ಇದೆ. ಅದನ್ನು ಅನಿವಾರ್ಯವಾಗಿ ಕೆಲವು ಕೊಡಬೇಕಾಗುತ್ತೆ. ಆದರೂ ಕೂಡ ಈ ಏನು ವ್ಯವಸ್ಥೆನ ನಾವು ಉಪಯೋಗಿಸ್ಕೊಂಡು ಸಾರ್ವಜನಿಕರಿಗೆ ಹೊರೆಯಾಗದಿರೋ ರೀತಿಯಲ್ಲಿ ಏನು ಮಾಡಬೇಕು ಅದನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಕನ್ನಡ ಸೇನೆಯ ಅನ್ವರ್, ಜಯಪ್ರಕಾಶ್, ಸತೀಶ್ ಕಲ್ದೊಡ್ಡಿ, ಜೆಡಿ ಲೋಕೇಶ್, ಶಂಕರೇಗೌಡ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ನಗರಸಭೆಗೆ ನೂತನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿರುವ ಶೀಲಾ ದಿನೇಶ್ ಅವರಿಗೆ ಕನ್ನಡ ಸೇನೆ ವತಿಯಿಂದ ಹೂಗುಚ್ಛ ನೀಡಿ ಅಭಿನಂದಿಸಲಾಯಿತು. ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ ಅವರು ಮಾತನಾಡಿ, ನೂತನವಾಗಿ ನಗರಸಭೆ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿರುವ ಶೀಲಾ ದಿನೇಶ್ ರವರು chikkamagaluru ನಗರದ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡುತ್ತಿದ್ದು, ಅವರಿಗೆ ಕನ್ನಡ ಸೇನೆಯಿಂದ ಅಭಿನಂದಿಸುತ್ತಿದ್ದೇವೆ ಎಂದರು.
ನಮಗೆ ಏನಾಗ್ತಾಯಿದೆ ಅಂದರೆ ನಾವು ಯಾವುದು ಪಕ್ಷದ ಒತ್ತಡಕ್ಕಿಂತ ನಮ್ಗೆ ಎಲ್ಲ ಪಕ್ಷನೂ ಪ್ರೀತಿಸ್ತೀವಿ, ಆದರೆ ಎಲ್ಲ ಪಕ್ಷನೂ ಅದೇ ರೀತಿ ವಿರೋಧನೂ ಮಾಡ್ತೀವಿ. ಯಾಕೆಂದರೆ ಎಲ್ಲಿ ಕೆಲಸ ಮಾಡಲಿಲ್ಲ ಅಂದ್ರೆ ಆ ಕಾಲದಲ್ಲಿ ಮಾತ್ರ ಬಂದು ಕೂರ್ತೀವಿ. ಯಾಕೆ ಅಂತಂದರೆ ನೀವು ಯಾವುದೋ ಒಂದು ಕಾಲಕ್ಕೆ ಅಲ್ಲೇನಾರು ಕೆಲಸ ಆಗಲಿಲ್ಲ, ಬಡವರು ರಕ್ಷಣೆ ಮಾಡಲಿಲ್ಲ ಅಂತ ಕಾಲಕ್ಕೆ ಮಾತ್ರ ನಿಮ್ಮ ಹತ್ರ ಬರ್ತೀವಿ. ಹಿಂದೆ ನಮ್ಮ ಪಾಪ ನಾವು ಯಾವುದೋ ಒಂದು ಕಾರ್ಯಕ್ರಮ ಹೇಳಿದಾಗ ಫೋನ್ ಮುಖಾಂತರ ಕುಮಾರಣ್ಣವರು ಇಮ್ಮಿಡಿಯೇಟ್ ಸ್ಪಂದನೆ ಮಾಡಿದರು. ಹಾಗೆ ದಿನೇಶ್ ಅವರು ಸುಮ್ಮನೆ ಹೇಳ್ಬಾರ್ದು, ನಾವು ಯಾವುದೇ ಕಾರಣಕ್ಕೆ ಅವ್ರ ಮನೆ ಬಾಗಿಲು ಬರೋದೇ ಬಿಡಲ್ಲ, ಒಂದು ಫೋನ್ ಮಾಡಿ ಅಂತಾರೆ. ಆ ರೀತಿ ನೀವೆಲ್ಲ ಕಾರ್ಯಕರ್ತರು ಇರೋದ್ರಿಂದ ನಮಗೆಲ್ಲ ಭಾರಿ ತುಂಬ ಖುಷಿಯಾಗಿದೆ. ಯಾವುದೇ ಒಂದು ಫೈಲ್ ತಗೊಬಂದು ನೀವು ಅಲ್ಲೇ ಹೋಗ್ತೀರಾ, ಎಲ್ಲೇ ದುಡ್ಡು ಕೊಡೋಕೆ ಹೋಗ್ತೀರಾ ಅಂತ ನೀವು ಇಷ್ಟು ಹೇಳ್ತೀರಲ್ಲ, ಅದೇ ಸಾಕು ನಿಮಗೆ. ಆ ಬಡವರದ ಪ್ರೀತಿ ಆಶೀರ್ವಾದ ಸದಾ ನಿಮ್ಮಲ್ಲಿರುತ್ತೆ. ಮುಂದಿನ ದಿನ ಈಗಾಗಲೇ ಕಲ್ದೊಡ್ಡಿಗೆ ನಾವು ಹೋಗಿ ಕೇಳಿದಂಥ ಸಂದರ್ಭ ನಿಮಗೆಲ್ಲ ಮನವಿ ಕೊಟ್ಟಿದ್ರಿ. ಕೂಡಲೇ ದಯವಿಟ್ಟು ಅದನ್ನು ನೀವೊಂದು ಮನವರಿಕೆ ಮಾಡುವ. ಯಾಕೆಂದ್ರೆ ಅಲ್ಲಿರೋದು ಸ್ವಲ್ಪ ನಾವು ಯಾರನ್ನೇ ಕೌನ್ಸಿಲರ್ನ ದೂರಕ್ಕೆ ಹೋಗಲ್ಲ ಆ ಏರಿಯಾದಲ್ಲಿ, ಪಾಪ ಎಲ್ಲ ಒಂದು ಕಡೆ ಉಳಿದಿರುತ್ತೆ, ಬಿಟ್ಟಿರ್ತಾರೆ, ಅನುದಾನ ಕಮ್ಮಿ ಇರ್ಬೋದು, ಯಾವುದೋ ಕೊರತೆ ಇರುತ್ತೆ. ದಯಮಾಡಿ ಅದನ್ನೊಂದು ಬಗೆಹರಿಸ್ಕೊಡ್ಬೇಕಾಗಿ ನಿಮ್ಮೆಲ್ಲ ಮುಖಾಂತರ ಅದನ್ನು ಹೇಳೋಕ್ಕೆ ಬಯಸ್ತೀನಿ.
ಕನ್ನಡ ಸೇನೆ ವಕ್ತಾರರಾದ ಹುಣಸೆಮಕ್ಕಿ ಲಕ್ಷ್ಮಣ್ ಅವರು ಮಾತನಾಡಿ, ಯಾರೇ ಅಧಿಕಾರ ವಹಿಸಿಕೊಂಡರೂ ಕೂಡ ಅವರಿಗೆ ಅಭಿನಂದಿಸುವ ಕೆಲಸವನ್ನ ಕನ್ನಡ ಸೇನೆ ಮಾಡುತ್ತಾ ಬಂದಿದೆ. chikkamagaluru ಪ್ರವಾಸೋದ್ಯಮಕ್ಕೆ ಹೆಸರಾಗಿರುವ ಜಿಲ್ಲೆ. ಹೊರ ಜಿಲ್ಲೆ ಹಾಗೂ ದೇಶಗಳಿಂದ ಪ್ರವಾಸಿಗರು coffeenadu ಚಿಕ್ಕಮಗಳೂರಿಗೆ ಆಗಮಿಸುತ್ತಾರೆ. ಈ ನಗರವನ್ನ ಸ್ವಚ್ಛ ಹಾಗೂ ಪ್ಲಾಸ್ಟಿಕ್ ಮುಕ್ತ ಜಿಲ್ಲೆಯನ್ನಾಗಿ ಮಾಡಲು ನಗರಸಭೆ ಶ್ರಮಿಸಬೇಕು ಎಂದರು.
ಮತ್ತೊಮ್ಮೆ ನಮ್ಮ ಕನ್ನಡ ಸೇನೆ ಜಿಲ್ಲೆಯ ವತಿಯಿಂದ ಅವರಿಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ, chikkamagaluru ಜಿಲ್ಲೆ, chikkamagaluru ನಗರ ತುಂಬ ಪ್ರವಾಸೋದ್ಯಮಕ್ಕೆ ಹೆಸರುವಾದಂಥ ಜಿಲ್ಲೆ.
ಹೊರ ಜಿಲ್ಲೆಗಳಿಂದ, ಹೊರ ದೇಶಗಳಿಂದ ಈ ಒಂದು chikkamagaluru ನಗರಕ್ಕೆ ಪ್ರವಾಸಿಗರು ಬರ್ತಾರೆ. ಈ ಜಿಲ್ಲೆ ಸುಂದರವಾದ ಮತ್ತು ಪವಿತ್ರವಾದ ಜಿಲ್ಲೆ, ಪ್ರಕೃತಿ ದತ್ತವಾದ ಜಿಲ್ಲೆ. ಹಾಗಾಗಿ ಈ ಜಿಲ್ಲೆಯನ್ನು ಸ್ವಚ್ಛ ಮಾಡ್ತಕ್ಕಂಥದ್ದು, ಈ ಜಿಲ್ಲೆಯನ್ನು ಪ್ಲಾಸ್ಟಿಕ್ ಮುಕ್ತ ಮಾಡ್ತಕ್ಕಂಥದ್ದು ಮತ್ತು ಈ ಒಂದು ನಗರವನ್ನು ಅಚ್ಚುಕಟ್ಟಾಗಿರ್ತಕ್ಕಂಥ ಜವಾಬ್ದಾರಿ ನಗರಸಭೆದ ಆಗಿದ್ರೂ ಕೂಡ ನಮ್ಮೆಲ್ಲರ ಸಾರ್ವಜನಿಕರ ಜವಾಬ್ದಾರಿ ಇದೆ. ಇವತ್ತು ಮೇಡಮ್ ಅಧಿಕಾರ ವಹಿಸಿದ ನಂತರ ಎಂಟು ಮೂರ್ನಾಲ್ಕು ದಿವಸದಲ್ಲಿ ಏನು ಈ ನಗರದಲ್ಲಿರ್ತಕ್ಕಂಥ ಸಂತೆಯನ್ನು, ಏನು ಸಂತೆ ಮಾರ್ಕೆಟ್ ಇದೆ, ತುಂಬ ಅಚ್ಚುಕಟ್ಟಾಗಿ ಶಿಸ್ತುಬದ್ಧವಾಗಿ ಇಲ್ಲಿರ್ತಕ್ಕಂಥ ಕಸಗಡ್ಡನ್ನೆಲ್ಲ ಕ್ಲೀನ್ ಮಾಡಿ ಮತ್ತು ಒಂದು ಸಿಸ್ಟಮೆಟಿಕ್ ಮಾಡಿದಂಥ ಹೆಗ್ಗಳಿಕೆ ಪಾತ್ರರಾಗಿದ್ರಿ ಮೇಡಮ್.
ಕನ್ನಡ ಸೇನೆಯ ಮುಖಂಡರಾದ ಸತೀಶ್ ಕಲ್ದೊಡ್ಡಿ ಅವರು ಮಾತನಾಡಿ, ನಗರಸಭೆ ಅಧ್ಯಕ್ಷರು chikkamagaluru ನಗರದ ಅಂಗನವಾಡಿ ಹಾಗೂ ಶಾಲೆಗಳಿಗೆ ಭೇಟಿ ನೀಡಿ ಅಲ್ಲಿ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ದೊರೆಯುತ್ತಿದೆಯೇ ಹಾಗೂ ಉಪಹಾರದ ವ್ಯವಸ್ಥೆ ಹೇಗಿದೆ ಎಂಬುದನ್ನು ಪರಿಶೀಲಿಸಬೇಕು ಎಂದರು.
ನಗರದಲ್ಲಿ ಸ್ಕೂಲ್ ಆಗಿರ್ಬೋದು, ಅಂಗನವಾಡಿ ಆಗಿರ್ಬೋದು, ಸ್ವಲ್ಪ ಮಕ್ಕಳ ಬಗ್ಗೆ ಗಮನ ಕೊಡಬೇಕು.
ಪರಮೇಶ್, ನೋಟ್ ಮಾಡ್ಕೊಳ್ಳೋ.
ಊಟ, ಅಲ್ಲಿದು ಫುಡ್ಡು, ಅಂಗನವಾಡಿಯಲ್ಲಿ ಹೇಗಿದೆ, ಸ್ಕೂಲಲ್ಲಿ ಎಜುಕೇಷನ್ ಹೇಗಿದೆ, ಸ್ವಲ್ಪ ಜನ ಸ್ಟೀಚ್ ಮಾಡ್ತಿಲ್ಲ ಅಂತೇಳಿ ಸ್ವಲ್ಪ ಕಂಪ್ಲೇಂಟ್ ಬಂದಿದ್ದಾವೆ. ಹಾಗಾಗಿ ಸ್ವಲ್ಪ ಸರ್ಕಾರಿ ಸ್ಕೂಲ್ಗಳಿಗೆ ಭೇಟಿ ಕೊಡಬೇಕಂತೇಳಿ ತಮ್ಮಲ್ಲಿ ಮನವಿ.
ಎಲ್ಲರಿಗೂ ನನ್ನ ನಮಸ್ಕಾರ. ಕನ್ನಡ ಸೇನೆಯ ಎಲ್ಲ ಸದಸ್ಯರಿಗೂ ಮತ್ತು ಅಧ್ಯಕ್ಷರಿಗೂ ನನ್ನ ನಮಸ್ಕಾರಗಳು. ಇವತ್ತು ನೀವು ಬಂದು ನನಗೆ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ, ಭಾಳ ಸಂತೋಷ ಆಗ್ತಾಯಿದೆ. ಇವರೆಲ್ಲ ಕಂಪ್ಲೇಂಟ್ಸನ್ನು ಹೇಳಿದ್ದಾರೆ, ಅದನ್ನ ಚಾಚು ತಪ್ಪದೆ ನಾನು ಮಾ ಆದಷ್ಟು ಎಷ್ಟು ನನ್ನ ಕೈಯಲ್ಲಿ ಆಗುತ್ತೆ ಅಷ್ಟು ನಾನು ಮಾಡಿಕೊಡ್ಲಿಕ್ಕೆ ಇಚ್ಛಿಸ್ತೇನೆ. ಇವತ್ತು ನನಗೆ ಇವರು ಅಂಗನವಾಡಿಗೆ ಮತ್ತು ಸ್ಕೂಲ್ಗಳಿಗೆ ಭೇಟಿ ಕೊಡಿ ಅಂತ ಹೇಳ್ತಾ ಇದ್ದಾರೆ. ನಾನು ಕಳೆದ ನಿನ್ನೆ ಮೊನ್ನೆ ಹೋಗಿ ಅಂಗನವಾಡಿ ಮತ್ತು ಗ್ರಂಥಾಲಯಕ್ಕೆ ಭೇಟಿ ಕೊಟ್ಟು ಎಲ್ಲ ಪರಿಶೀಲನೆ ಮಾಡಿ ಬಂದಿದ್ದೀವಿ.
ಮೊನ್ನೆ.
ಅದರಲ್ಲೂ ಸ್ವಲ್ಪ ಅವ್ಯವಸ್ಥೆಗಳು ಭಾಳ ಇದ್ದಾವೆ. ನೋಡೋಕ್ಕೆ ಒಂಥರ ಬೇಜಾರು ಆಗುತ್ತೆ, ಮತ್ತು ಅವ್ರಿಗೆ ತಿಳಿ ಹೇಳುವಂಥ ಕೆಲಸವನ್ನು ಕೂಡ ನಾವು ಮಾಡಿ ಬಂದಿದ್ದೀವಿ. ಇನ್ನೂ ಹೆಚ್ಚಿನ ಕೆಲಸ ಮಾಡಲಿಕ್ಕೆ ನಿಮ್ಮ ಎಲ್ಲ ಸಹಕಾರಗಳು ನಮಗಿರಲಿ. ನಾವು ಮಾಡ್ತೀನಿ ಅನ್ನೋ ಮಾಡೇ ಮಾಡ್ತೀನಿ ಅಂತ ಹೇಳಿ ಈ ಮಾತುಗಳನ್ನು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಕನ್ನಡ ಸೇನೆಯ ಅನ್ವರ್, ಶಂಕರೇಗೌಡ, ಜೆಡಿ ಲೋಕೇಶ್, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರು ಹಾಗೂ bhumika TV ಸಂಸ್ಥಾಪಕರಾದ ಅನಿಲ್ ಆನಂದ್, ನಗರಸಭೆ ಸದಸ್ಯರಾದ ಎಸಿ ಕುಮಾರ್ ಗೌಡ, ದಿನೇಶ್ ಉಪಸ್ಥಿತರಿದ್ದರು. ಮಾಜಿ ಸಚಿವರು, ಬಿಜೆಪಿ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಹಾಲಿ ವಿಧಾನ ಪರಿಷತ್ ಶಾಸಕರಾದ ಡಾಕ್ಟರ್ ಸಿಟಿ ರವಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಿಂತ ನೋಡು ಯಜಮಾನ.
ಶುಭ ಕೋರುವವರು ವಿನೋದ್ ಬೊಗಸೆ, ಗ್ರಾಮ ಪಂಚಾಯಿತಿ ಸದಸ್ಯರು ಬೊಗಸೆ.
ಯಾರೇ ಬಂದರು, ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ.
ಮಾಜಿ ಸಚಿವರು, ಬಿಜೆಪಿ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಹಾಲಿ ವಿಧಾನ ಪರಿಷತ್ ಶಾಸಕರಾದ ಡಾಕ್ಟರ್ ಸಿಟಿ ರವಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಿಂತ ನೋಡು ಯಜಮಾನ.
ಸತೀಶ್ ಸತ್ಯ, ಬಿಜೆಪಿ ಮುಖಂಡರು, chikkamagaluru.
ನಿಂತ ನೋಡು ಯಜಮಾನ. ಯಾರೇ ಬಂದರು, ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜ
ಮಾಜಿ ಸಚಿವರು, ಬಿಜೆಪಿ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಹಾಲಿ ವಿಧಾನ ಪರಿಷತ್ ಶಾಸಕರಾದ ಡಾಕ್ಟರ್ ಸಿಟಿ ರವಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಈ ಊರಿಗೆ ಇವಾಲದ ಮರವೋ,
ಶುಭ ಕೋರುವವರು ರೂಪಾ ಕುಮಾರ್, ನಗರಸಭೆ ಸದಸ್ಯರು, chikkamagaluru.
ಕತ್ತಿಗೆ ನಿಂತ ಗರಡಿ ಮನೆ ನಾಯಕ, ಆರು ಸಾವಿರ ದಂಡು ಬಂದರು ಬಿಡನು ಕಾವಲಿನ.
ಮಾಜಿ ಸಚಿವರು, ಬಿಜೆಪಿ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಹಾಲಿ ವಿಧಾನ ಪರಿಷತ್ ಶಾಸಕರಾದ ಡಾಕ್ಟರ್ ಸಿಟಿ ರವಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಿಂತ ನೋಡು ಯಜಮಾನ.
ಶುಭ ಕೋರುವವರು ರೇವನಾಥ್ ಬಿ ಹಿರೇಮಗಳೂರು, ಬಿಜೆಪಿ ನಗರ ಮಂಡಲ ಉಪಾಧ್ಯಕ್ಷರು ಹಾಗೂ ರಾಜ್ಯ ಯುವ ಪ್ರಶಸ್ತಿ ಪುರಸ್ಕೃತರು.
ಯಾರೇ ಬಂದರು, ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ.
ಮಾಜಿ ಸಚಿವರು, ಬಿಜೆಪಿ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಹಾಲಿ ವಿಧಾನ ಪರಿಷತ್ ಶಾಸಕರಾದ ಡಾಕ್ಟರ್ ಸಿಟಿ ರವಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಈ ಊರಿಗೆ ಇವಾಲದ ಮರವೋ,
ಶುಭ ಕೋರುವವರು ರಾಜಣ್ಣ ಉಪ್ಪಳ್ಳಿ, ಭೀಮ್ ಆರ್ಮಿ ರೈತ ಘಟಕ ಜಿಲ್ಲಾಧ್ಯಕ್ಷರು, chikkamagaluru.
ಗರಡಿ ಮನೆ ನಾಯಕ, ಆರು ಸಾವಿರ ದಂಡು ಬಂದರು ಬಿಡನು ಕಾವಲಿನ ಕಾಯಕ.
ಮಾಜಿ ಸಚಿವರು, ಬಿಜೆಪಿ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಹಾಲಿ ವಿಧಾನ ಪರಿಷತ್ ಶಾಸಕರಾದ ಡಾಕ್ಟರ್ ಸಿಟಿ ರವಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಿಂತ ನೋಡು ಯಜಮಾನ.
ಶುಭ ಕೋರುವವರು ಜಿ ಶಂಕರ್, ಬಿಜೆಪಿ ನಗರ ಪ್ರಧಾನ ಕಾರ್ಯದರ್ಶಿ, chikkamagaluru.
ಯಾರೇ ಬಂದರು, ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ.
ಮಾಜಿ ಸಚಿವರು, ಬಿಜೆಪಿ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಹಾಲಿ ವಿಧಾನ ಪರಿಷತ್ ಶಾಸಕರಾದ ಡಾಕ್ಟರ್ ಸಿಟಿ ರವಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಈ ಊರಿಗೆ ಇವಾಲದ ಮರವೋ.
ಶುಭ ಕೋರುವವರು ಕೇಬಲ್ ಕೃಷ್ಣ, ಬಿಜೆಪಿ ಬೂತ್ ಅಧ್ಯಕ್ಷರು, ಇಪ್ಪತ್ತೇಳನೇ ವಾರ್ಡ್, ಬಸವನಹಳ್ಳಿ, chikkamagaluru.
ಮನೆ ನಾಯಕ ಆರು ಸಾವಿರ ದಂಡು ಬಂದರು ಬಿಡನು ಕಾವಲಿನ ಕಾಯಕ.
ಮಾಜಿ ಸಚಿವರು, ಬಿಜೆಪಿ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಹಾಲಿ ವಿಧಾನ ಪರಿಷತ್ ಶಾಸಕರಾದ ಡಾಕ್ಟರ್ ಸಿಟಿ ರವಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಿಂತ ನೋಡು ಯಜಮಾನ.
ಶುಭ ಕೋರುವವರು ಅನು ಮಧುಕರ್, ನಗರಸಭೆ ಉಪಾಧ್ಯಕ್ಷರು, chikkamagaluru.
ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ.
ಮಾಜಿ ಸಚಿವರು, ಬಿಜೆಪಿ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಹಾಲಿ ವಿಧಾನ ಪರಿಷತ್ ಶಾಸಕರಾದ ಡಾಕ್ಟರ್ ಸಿಟಿ ರವಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಮರೆಯಲಿ ಹೊಸತಿನಲಿ ಈ ಜೀವನ
ಶುಭ ಕೋರುವವರು ಅಂಕಿತಾ, ವಕೀಲರು, chikkamagaluru ಜಿಲ್ಲೆ. ಮಾಜಿ ಸಚಿವರು, ಬಿಜೆಪಿ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಹಾಲಿ ವಿಧಾನ ಪರಿಷತ್ ಶಾಸಕರಾದ ಡಾಕ್ಟರ್ ಸಿಟಿ ರವಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಿಂತ ನೋಡು ಯಜಮಾನ.
ಶುಭ ಕೋರುವವರು ಅಮೃತೇಶ್ ಚನ್ನಕೇಶವ್, ನಗರಸಭೆ ಮಾಜಿ ಉಪಾಧ್ಯಕ್ಷರು, chikkamagaluru.
ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ.
ಮಾಜಿ ಸಚಿವರು, ಬಿಜೆಪಿ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಹಾಲಿ ವಿಧಾನ ಪರಿಷತ್ ಶಾಸಕರಾದ ಡಾಕ್ಟರ್ ಸಿಟಿ ರವಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಮರೆಯಲಿ ಹೊಸತಿನಲಿ ಈ ಜೀವನ
ಶುಭ ಕೋರುವವರು ಶಾಂತಿನಗರ ರವಿ, ಮಾಜಿ ನಗರಸಭೆ ಸದಸ್ಯರು ಹಾಗೂ ಬಿಜೆಪಿ ಮುಖಂಡರು, chikkamagaluru.
ಶುಭ ಸುದಿನ ಈ ಸುದಿನ ನಿನ್ನ ಜನ್ಮದಿನ.
ಮಾಜಿ ಸಚಿವರು, ಬಿಜೆಪಿ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಹಾಲಿ ವಿಧಾನ ಪರಿಷತ್ ಶಾಸಕರಾದ ಡಾಕ್ಟರ್ ಸಿಟಿ ರವಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಮರೆಯಲಿ ಹೊಸತಿನಲಿ ಈ ಜೀವನ
ಶುಭ ಕೋರುವವರು ಪುಷ್ಪರಾಜ್, ಬಿಜೆಪಿ ನಗರಾಧ್ಯಕ್ಷರು, chikkamagaluru.
ಜನ್ಮದಿನ ಸಂತೋಷದ ಶುಭ ಸುದಿನ
ಮಾಜಿ ಸಚಿವರು, ಬಿಜೆಪಿ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಹಾಲಿ ವಿಧಾನ ಪರಿಷತ್ ಶಾಸಕರಾದ ಡಾಕ್ಟರ್ ಸಿಟಿ ರವಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಿಂತ ನೋಡು ಯಜಮಾನ.
ಶುಭ ಕೋರುವವರು ಪ್ರದೀಪ್, ಅಧ್ಯಕ್ಷರು, ಜೆಸಿ chikkamagaluru malnad ಹಾಗೂ ಬಿಜೆಪಿ ನಗರ ಮಂಡಲ ಕಾರ್ಯದರ್ಶಿ, chikkamagaluru.
ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ, ಪ್ರೀತಿ ಹಂಚುವ ಯಜಮಾನ.
ಮಾಜಿ ಸಚಿವರು, ಬಿಜೆಪಿ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಹಾಲಿ ವಿಧಾನ ಪರಿಷತ್ ಶಾಸಕರಾದ ಡಾಕ್ಟರ್ ಸಿಟಿ ರವಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಿಂತ ನೋಡು ಯಜಮಾನ.
ಶುಭ ಕೋರುವವರು ದೇವಟಿ, ಬಿಜೆಪಿ ಜಿಲ್ಲಾಧ್ಯಕ್ಷರು. ಶುಭ ಕೋರುವವರು ಅನ್ವರ್, ಬಿಜೆಪಿ ಅಲ್ಪಸಂಖ್ಯಾತರ ಮೋರ್ಚಾ ರಾಜ್ಯ ಕಾರ್ಯಕಾರಿಣಿ ಸದಸ್ಯರು, chikkamagaluru.
ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ.
ತೊಂಬತ್ತೊಂಬತ್ತು ರೂಪಾಯಿನಲ್ಲಿ ಇದೇ ಫಸ್ಟ್ ಟೈಮ್ ನಿಮ್ಮ ಚಿಕ್ಕಮಗಳೂರಿಗೆ ಬಂದಿದೆ. New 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 Chennai shopping. ಸ್ಥಳ ಜಿಲ್ಲಾ ಒಕ್ಕಲಿಗರ ಸಮುದಾಯ ಭವನ, ಆಂಜನೇಯ ದೇವಸ್ಥಾನದ ರಸ್ತೆ, ವಿಜಯಪುರ, chikkamagaluru. ಇಲ್ಲಿ ಇಡೀ ಮನೆ ಮಂದಿಯೆಲ್ಲ ಖರೀದಿ ಮಾಡುವಂತಹ ರೆಡಿಮೇಡ್ ಡ್ರೆಸ್ಗಳು ಕೇವಲ ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ನೋಡಿ.
Jeans pant, casual shirt, formal shirt, long frock, long churidar, fancy work ಸೀರೆಗಳು.
ಇಷ್ಟೇ ಅಲ್ಲದೆ ಎಲ್ಲಾ ರೀತಿಯ ಸೀರೆಗಳು, dhoti, frock, western dress, churidar, midi, top, leggings, palazzo pant, shirt, jeans pant, nighty, jerkin, baba suit.
ಇನ್ನು ಸ್ಲಿಪ್ಪರ್, ಬ್ಯಾಗ್, ಚಿಕ್ಕ ವಯಸ್ಸಿನವರಿಂದ ಹಿಡಿದು ಪ್ರತಿಯೊಬ್ಬರಿಗೂ ದೊರೆಯುವಂತಹ ಎಲ್ಲಾ ತರಹದ ರೆಡಿಮೇಡ್ ಡ್ರೆಸ್ಸುಗಳು ಕೇವಲ ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ನೋಡಿ.
ಇದು ಕಂಪನಿಯ ಡೈರೆಕ್ಟ್ ಸೇಲ್ಸಿನ ಮಾರಾಟ. New Chennai shopping.
ಸ್ಥಳ ಜಿಲ್ಲಾ ಒಕ್ಕಲಿಗರ ಸಮುದಾಯ ಭವನ, ಆಂಜನೇಯ ದೇವಸ್ಥಾನದ ರಸ್ತೆ, Vijayapura, Chikkamagaluru.
For thirty-eight years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands.
Producing thirty tons of pellet feed per hour in our state-of-the-art facility. Nandan brand of cattle and poultry feeds. Collaborating with six hundred plus broiler farms. Producing one point five million chicks monthly, fifteen hundred plus workforce. State-of-the-art chicken slaughtering facility processing up to three thousand five hundred birds per hour. forty-five plus Lifeline tender chicken outlets across Karnataka. At Lifeline Feeds, we're building a healthier future together.
ಮಾಜಿ ಸಚಿವರು, ಬಿಜೆಪಿ ಮಾಜಿ.